ಡೀಪ್ ವೇನ್ ಥ್ರೊಂಬೋಸಿಸ್ ಅಂತ ಹೇಳಿ, ಅಂದರೆ ಡಿ ವಿ ಟಿ ಅಂತ ಹೇಳಿ ಕಳಿಸಿದ್ದಾರೆ.
ಹ್ಞೂ
ಏನಿದು, ಏನು ಸಮಸ್ಯೆ ಇದು, ಮತ್ತು ಇದು ಲಕ್ಷಣ ಏನು, ಪರಿಹಾರ ಏನು?
ಏನೋ ಆಪ್ರೇಷನ್ ಆಯ್ತಪ್ಪ, ಈ ಪೇಷಂಟ್ ಹೋಗ್ಬಿಟ್ರು ಅಂದರೆ ಅದರ ಹಿಂಭಾಗದಲ್ಲಿ ಪಲ್ಮನರಿ ಎಂಬಾಲಿಸಮ್ ಅನ್ನೋ ಒಂದು ಕಾಯಿಲೆನ ನಾವು ಜ್ಞಾಪಕ ಇಟ್ಕೋಬೇಕು. ತುಂಬ ಹೊತ್ತು ಪೇಷಂಟು ಅನಸ್ಥಿಸಿಯಾ ಆಗಿರುತ್ತೆ, ಅದರಲ್ಲಿ ಕೂಡ ಚಾನ್ಸಸ್ ಜಾಸ್ತಿ ಡೀಪ್ ವೇನ್ ಥ್ರಾಂಬೋಸಿಸ್. ಈ ಥರ ಆಪ್ರೇಷನ್ಸ್ ಮಾಡೋ ಡಾಕ್ಟ್ರಿಗೆ, ಪ್ಯಾರಾಲಿಸಿಸ್ ಟ್ರೀಟ್ಮೆಂಟ್ ಮಾಡೋವಂಥ ಡಾಕ್ಟ್ರಿಗೆ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಕ್ತನಾಳದ ಸಮಸ್ಯೆ ಪರಿಹಾರದ ಕುರಿತು ನಾವು ಚರ್ಚೆಯನ್ನು ನಡೆಸ್ತಾ ಇದ್ವಿ. ನಮಗೆ ಕಾಮೆಂಟ್ ಬಾಕ್ಸಲ್ಲಿ ಬಂದ ಒಂದು ಪ್ರಶ್ನೆ ಏನಂದರೆ, ಡೀಪ್ ವೇನ್ ಥ್ರೊಂಬೋಸಿಸ್ ಅಂತ ಹೇಳಿ, ಅಂದರೆ ಡಿ ವಿ ಟಿ ಅಂತ ಹೇಳಿ ಕಳಿಸಿದ್ದಾರೆ.
ಹ್ಞೂ
ಏನಿದು, ಏನು ಸಮಸ್ಯೆ ಇದು, ಮತ್ತು ಇದು ಲಕ್ಷಣ ಏನು, ಪರಿಹಾರ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ.
ಓಕೆ,
ಸೊ ನಮ್ಮ ಈ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ದೇಶ ವಿದೇಶದಲ್ಲೂ ಖ್ಯಾತಿ ಪಡೆದಿರುವಂತಹ ನಾಡಿನ ಪ್ರಖ್ಯಾತ ವೈದ್ಯರು ಎನಿಸಿಕೊಂಡಿರುವ ಡಾಕ್ಟರ್ ಆರ್ ಮುರಳೀಧರ್ ಅವರು. ಸರ್, ನಮ್ಮ ವೀಕ್ಷಕರ ಪ್ರಶ್ನೆಗೆ ನೀವು ದಯವಿಟ್ಟು ಉತ್ತರವನ್ನು ಕೊಡಬೇಕು.
ನಮಸ್ಕಾರ ನಮಸ್ಕಾರ. ಡೀಪ್ ವೆಯ್ನ್ ಥ್ರಾಂಬೋಸಿಸ್ ಅಂತಂದರೆ ಇದರಲ್ಲಿ ನಾವು ಡೀಪ್ ವೆಯ್ನ್ ಅನ್ನೋ ಒಂದು ಪದ ಬಂದಿದೆ. ಸೊ ಇವಾಗ ನಾವು ಎಲ್ಲಿದೆ ಡೀಪ್ ವೆಯ್ನ್ ಅನ್ನೋದನ್ನು ಕಣ್ ಗೊತ್ತಿರಬೇಕು. ಈಗ ನಮ್ಮ ಇಡೀ ಭಾಗದಲ್ಲಿ ಶರೀರದಲ್ಲಿ ಕಾಲಿರ್ಬೋದು ಅಥವಾ ಕೈ ಇರ್ಬೋದು, ಅದರಲ್ಲಿ ಎರಡು ಥರವಾದಂಥ ಒಂದು ವೆಯ್ನ್ಸ್ ಕಾಣಿಸ್ಕೊಳ್ಳುತ್ತೆ. ಒಂದು ಸೂಪರ್ಫಿಷಿಯಲ್ ವೆಯ್ನ್ಸ್, ಅದು ಚರ್ಮದ ಕೆಳಗಡೆ ಇರುತ್ತೆ. ಇನ್ನೊಂದು ಡೀಪ್ ವೆಯ್ನ್ಸ್, ಅದು ನಮ್ಮ ಈ ಮಾಂಸದ ಮಧ್ಯಭಾಗದಲ್ಲಿ ನಮ್ಮ ಆಲ್ಮೋಸ್ಟ್ ಹೆಬ್ಬೆರಳಿನಷ್ಟು ದಪ್ಪದಲ್ಲಿ ಇರುತ್ತೆ. ಸೊ ಈ ಡೀಪ್ ವೆಯ್ನ್ಸ್ನಲ್ಲಿ ಹರಿತಕ್ಕಂಥ ರಕ್ತದ ಕ್ವಾಂಟಿಟಿ ಡೆಫಿನೆಟ್ಲಿ ಜಾಸ್ತಿ. ಸೂಪರ್ಫಿಷಿಯಲ್ ವೆಯ್ನ್ಸ್ ಅಂದರೆ ಅದು ಚಿಕ್ಕದಾಗಿರುತ್ತೆ, ನಾವು ಚರ್ಮದ ಕೆಳಗಡೆ ನೋಡ್ತೀವಿ, ನಾವು ಡ್ರಿಪ್ ಎಲ್ಲ ಸ್ಟಾರ್ಟ್ ಮಾಡ್ತೀವಲ್ಲ, ಇವೆಲ್ಲ ಸೂಪರ್ಫಿಷಿಯಲ್ ವೆಯ್ನ್ಸ್. ಇದರಲ್ಲಿ ರಕ್ತದ ಕ್ವಾಂಟಿಟಿ ಕಡಿಮೆ ಹೋಗ್ತಿರುತ್ತೆ. ಇನ್ನೊಂದು ಮೆಕ್ಯಾನಿಸಮ್ ಇದನ್ನು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ಸೂಪರ್ಫಿಷಿಯಲ್ ವೆಯ್ನ್ಸಲ್ಲಿರುವಂಥ ವೆಯ್ನ್ಸಲ್ಲಿ ರಕ್ತ ಫಸ್ಟು ಡೀಪ್ ವೆಯ್ನ್ಸ್ಗೆ ಹೋಗುತ್ತೆ. ಆ ಡೀಪ್ ವೆಯ್ನ್ಸಿಂದ ಅದು ಒಂಥರ ನ್ಯಾಷನಲ್ ಹೈವೇ ಥರ ವಾಪಸ್ ಹೋಗಿ ಅದು ಹಾರ್ಟ್ ಒಳಗಡೆ ರಕ್ತನ ಕೊಡುತ್ತೆ.
ಹ್ಮ್ ಹ್ಮ್
ಈಗ ಯಾವ ಮೆಕ್ಯಾನಿಸಮಲ್ಲಿ ಈ ಡೀಪ್ ವೆಯ್ನ್ಸಲ್ಲಿ ಕ್ಲಾಟ್ ಆಗತ್ತೆ, ಅದರೊಳಗಡೆ ಥ್ರಾಂಬೋಸಿಸ್ ಅಂದರೆ ಬ್ಲಡ್ ಕ್ಲಾಟ್ ಆಗತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವು ಕೆಲವರಲ್ಲಿ ಹೇಗೆ ಅಂತಂದರೆ, ಈ ವೇರಿಕೋಸ್ ವೆಯ್ನ್ ಅಂತ ನಾನು ಆವಾಗಲೇ ಹೇಳ್ತಿದ್ದೆ.
ಹ್ಮ್
ಈ ವೇರಿಕೋಸ್ ವೆಯ್ನ್ ಇರುವಂಥ ಪೇಷಂಟ್ಸಲ್ಲಿ ಡೀಪ್ ವೆಯ್ನ್ ಥ್ರಾಂಬೋಸಿಸ್ ಆಗೋ ಚಾನ್ಸಸ್ ಜಾಸ್ತಿ. ಯಾಕೆಂದರೆ ಯಾವುದೇ ಭಾಗದಿಂದ ರಕ್ತ ಸರಿಯಾಗಿ ಹರಿತಿಲ್ಲ, ರಕ್ತ ಅಲ್ಲೇ ಉಳ್ಕೊಂಬಿಟ್ಟಿದೆ.
ಹ್ಮ್
ಯಾವಾಗ ರಕ್ತ ಹರಿತಾ ಇದ್ದಷ್ಟು ಅದು ಕ್ಲಾಟ್ ಆಗಲ್ಲ. ರಕ್ತ ಹರಿದಲೇ ಅಲ್ಲೇ ಉಳ್ಕೊಂತು ಅಂದರೆ ಅದು ಕ್ಲಾಟ್ ಆಗೋ ಚಾನ್ಸಸ್ ಜಾಸ್ತಿ.
ಹ್ಮ್
ಹಾಗಾಗಿ ಡೀಪ್ ವೆಯ್ನ್ ಥ್ರಾಂಬೋಸಿಸ್ ಮೊದಲನೇ ಅದಕ್ಕೆ ಕಾರಣ ಅಂದರೆ ವೇರಿಕೋಸ್ ವೆಯ್ನ್ಸ್.
ಓಕೆ
ಅವ್ರಲ್ಲಿ ಬೇಗನೆ ಕ್ಲಾಟ್ ಆಗಿಬಿಡುತ್ತೆ. ಇನ್ನು ಕೆಲವು ಕಾಯಿಲೆಗಳಲ್ಲಿ ಅಥವಾ ಕೆಲವು ಸಂದರ್ಭಗಳಲ್ಲಿ ಡೀಪ್ ವೇನ್ ಥ್ರಾಂಬೋಸಿಸ್ ಆಗುತ್ತೆ. ಯಾವುದಪ್ಪ ಅಂತಂದರೆ, ಈಗ ಪ್ಯಾರಾಲಿಸಿಸ್ ಆಗಿರುವಂಥ ಒಂದು ಪೇಷಂಟು ಕಾಲನ್ನ ಮೂಮೆಂಟೇ ಮಾಡಲ್ಲ, ಸುಮ್ಮನೆ ಹಾಗೇ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಆವಾಗ ಯಾವಾಗ ಮೂಮೆಂಟ್ ಆಗೋದಿಲ್ಲ, ಮಾಂಸಗಳು ಕೆಲಸ ಮಾಡೋದಿಲ್ಲ, ಆ ವೇನ್ಸಲ್ಲಿ ರಕ್ತ ಹರಿಯಲ್ಲ, ಅದರಿಂದನೂ ಡೀಪ್ ವೇನ್ ಥ್ರಾಂಬೋಸಿಸ್ ಆಗುತ್ತೆ.
ಹ್ಞೂ
ಇನ್ನು ಕೆಲವು ಸರ್ಜಿಕಲ್ ಕಂಡೀಷನ್ಸು ಅಂದರೆ ಲಾಂಗ್ ಅವರ್ಸ್ ಆಫ್ ಸರ್ಜರಿ, ಈಗ four hours six hours surgery ಆಗುತ್ತೆ, ಯಾವುದೋ ಬೇರೆ ಏನೋ ಕಾರಣಕ್ಕೆ ಆಪ್ರೇಷನ್ ನಡೀತಾ ಇದೆ ಆರು ಗಂಟೆಗಳ ಕಾಲ, ಆ ಥರ ಒಂದು ಕಂಡೀಷನಲ್ಲಿ ಕೂಡ ರಕ್ ಅವ್ರಿಗೆ ಅನಸ್ಥೀಸಿಯಾ ಕೊಟ್ಬಿಟ್ಟಿರ್ತಾರೆ.
ಹೌದು.
ಸೊ ಕಾಲು ಕೈ ಏನು ಮೂವ್ ಆಗಲ್ಲ, ಆವಾಗ ರಕ್ತ ಹರಿಯೋದಿಲ್ಲ.
ಹ್ಞೂ ಹ್ಞೂ
ಇಂಥ ಕಂಡೀಷನ್ಸಲ್ಲಿ ಕೂಡ ಡೀಪ್ ವೇನ್ ಥ್ರಾಂಬೋಸಿಸ್ ಆಗುತ್ತೆ. ಮತ್ತು ಇನ್ನು ಕೆಲವು ಆರ್ಥೋಪೆಡಿಕ್ ಆಪ್ರೇಷನ್ಸ್ ಇರ್ತವೆ, ಅಂದರೆ ಮಂಡಿ ರೀಪ್ಲೇಸ್ಮೆಂಟ್ ಅದ ನೀ ರೀಪ್ಲೇಸ್ಮೆಂಟ್ ಅಥವಾ ಹಿಪ್ ರೀಪ್ಲೇಸ್ಮೆಂಟ್ ಸರ್ಜರೀಸು, ಇಂಥದ್ರಲ್ಲಿ ಕೂಡ ತುಂಬ ಹೊತ್ತು ಪೇಷಂಟು ಅನಸ್ಥೀಸಿಯಾ ಆಗಿರುತ್ತೆ, ಅದರಲ್ಲಿ ಕೂಡ ಚಾನ್ಸಸ್ ಜಾಸ್ತಿ ಡೀಪ್ ವೇನ್ ಥ್ರಾಂಬೋಸಿಸ್.
ಹ್ಞೂ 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 ರಿಪ್ಲೇಸ್ಮೆಂಟ್. ಓಕೆ.
ಮತ್ತು ಇನ್ನು ಕೆಲವು I C U patients ಪಾಯ್ಸನಿಂಗ್ ಆಗಿರುತ್ತೆ ಅಥವಾ ಇನ್ನೇನೋ ಒಂದು ಪ್ರಾಬ್ಲಮಿಂದ I C ಯುನಲ್ಲಿ ವೆಂಟಿಲೇಟರ್ ಮೇಲೆ ಇರ್ತಾರೆ.
ಹೌದು, ನಾನು ಕೇಳಕ್ಕಿದ್ದೆ. ಹ್ಞೂ
ಆ ಪೇಷಂಟ್ಗೆ ವೆಂಟಿಲೇಟರ್ ಮೇಲಿದ್ದಾಗ ಇಡೀ ಮೈ ಪ್ಯಾರಲೈಸ್ ಮಾಡಿರ್ತಾರೆ, ಮೂವ್ ಮಾಡಬಾರ್ದು, ಯಾಕೆಂದರೆ ಅವರು ಫೈಟ್ ಮಾಡ್ತಾರೆ ವೆಂಟಿಲೇಷನ್ ಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರನ್ನ ಸೆಡೇಟ್ ಮಾಡಿ, ಅಂದರೆ ನಿದ್ದೆ ಬರೋ ಹಂಗೆ ಮಾಡಿ ಪ್ಯಾರಲೈಸ್ ಮಾಡಿ ಕೂಡಿಸಿರ್ತಾರೆ. ಆ ಒಂದು ಕಂಡೀಷನಲ್ಲಿ ಕೂಡ ರಕ್ತ ಹರಿಯೋದಿಲ್ಲ, ಯಾಕೆಂದರೆ ಕೈ ಕಾಲು ಮೂವ್ಮೆಂಟ್ ಇಲ್ಲ.
ಮೂಮೆಂಟ್.
ಹಾಗಾಗಿ ಅದರಲ್ಲಿ ಕೂಡ ಡೀಪ್ ವೇನ್ ಥ್ರಾಂಬೋಸಿಸ್ ಚಾನ್ಸಸ್ ಜಾಸ್ತಿ. ಸೊ ಈಗ ಇಷ್ಟೊಂದು ಕಂಡೀಷನ್ಸಲ್ಲಿ ಡೀಪ್ ವೇನ್ ಥ್ರಾಂಬೋಸಿಸ್ ಆಗುತ್ತೆ.
ಹ್ಞೂ
ಅದಕ್ಕೆ ಯಾಕೆ ನಾವು ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಇಷ್ಟೊಂದು ಮರ್ಯಾದೆ ಕೊಡ್ತಾ ಇದ್ದೀವಿ ಅಂತ ನಾವು ಅಂದ್ಕೋಬೇಕು.
ಹ್ಞೂ
ಯಾಕೆ ಅಂತಂದರೆ ಈ ವೇನ್ಸಲ್ಲಿ ಕ್ಲಾಟ್ ಆಗಿರುವಂಥ ಒಂದು ಒಂದು ರಕ್ತನಾಳದ ಒಂದು ರಕ್ತದ ಮುದ್ದೆ ಅಕಸ್ಮಾತಾಗಿ ಏನನ್ನ ಕಳಚ್ಕೊಂಡು ಡಿಸ್ಲಾಡ್ಜ್ ಆಗಿ ಅದು ವಾಪಸ್ ಈ ರಕ್ತದಲ್ಲಿ ಹರ್ಕೊಂಡು ಬಂದು ಹಾರ್ಟಿನ ಒಳಗಡೆ ಹೋಗಿ ಹಾರ್ಟಿಂದ ಲಂಗ್ಸ್ಗೆ ಹೋಗುತ್ತೆ ಬ್ಲಡ್ಡು, ಆ ಪ್ಯೂರಿಫೈ ಆಗೋಕ್ಕೆ, ಅಂದರೆ ಆಕ್ಸಿಜನ್ ತೊಗೊಳೋದಕ್ಕೆ ಆ ಒಂದು ರಕ್ತನಾಳದ ಒಳಗಡೆ ಬಂದು ಸಿಕ್ಕಾಕೊಂಡ್ಬಿಡುತ್ತೆ.
ಹ್ಞೂ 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 ಓಕೆ.
ಇದನ್ನು ನಾವು ಪಲ್ಮನರಿ ಎಂಬಾಲಿಸಮ್ ಅಂತ ಕರಿತೀವಿ. ಏಕೆಂದರೆ ಮುಖ್ಯವಾದಂಥ ಒಂದು ಕಾಂಪ್ಲಿಕೇಶನ್ ಡೀಪ್ ವೇನ್ ಥ್ರಾಂಬೋಸಿಸ್ ಆದ ಆದವ್ರಿಗೆ ಪಲ್ಮನರಿ ಎಂಬಾಲಿಸಮ್. ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಂತಂದರೆ, ಪಲ್ಮನರಿ ಎಂಬಾಲಿಸಮ್ ಏನಾರ ತುಂಬ ಒಂದು ದೊಡ್ಡ ಪೀಸ್ ಬಂದಲ್ಲಿ ರಕ್ತನಾಳದ ಒಳಗಡೆ ಸಿಕ್ಕಾಕೊಂಡ್ಬಿಟ್ರೆ ಆ ಪೇಷಂಟು ಒಡನೆ ತಕ್ಷಣಕ್ಕೆ ಅವರು ತೀರ್ಕೊಳ್ಳುವಂಥ ಚಾನ್ಸಸ್ ಇದೆ.
ಹ್ಞೂ ಓಕೆ.
ಸೊ ಡೆತ್ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ.
ಹ್ಞೂ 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 ಹ್ಞೂ
ಮೆಜಾರಿಟಿ ಪಲ್ಮನರಿ ಎಂಬಾಲಿಸಮ್ಸಲ್ಲಿ ಡೆತ್ತೇ ಆಗೋದು.
ಓಕೆ, ಇದು ಹಾರ್ಟ್ ಅಟ್ಯಾಕ್ ಅಂತ ಕನ್ಸಿಡರ್ ಮಾಡುತ್ತಾ?
ಹಾಗಾಗಿ ಅದು ಗೊತ್ತಾಗಿರಲ್ಲ, ಹಾರ್ಟ್ ಅಟ್ಯಾಕ್ ಅಂದ್ಬಿಡ್ತಾರೆ.
ಓಕೆ ಓಕೆ ಓಕೆ
ಅದು ಹಾರ್ಟ್ ಅಟ್ಯಾಕ್ ಅಲ್ಲ. ಹಾರ್ಟ್ ಒಳಗಡೆ ಒಂದು ಕ್ಲಾಟ್, ರಕ್ತದ ಒಂದು ಕ್ಲಾಟ್ ಹೋಗಿಬಿಟ್ಟು ಹಾರ್ಟ್ ಒಳಗಡೆ ಹೋಗಿ ಅಲ್ಲಿಂದ ಲಂಗ್ಸ್ ಒಳಗಡೆ ಹೋಗುವಂಥ ಒಂದು ರಕ್ತನಾಳದ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟು ಲಂಗ್ಸ್ಗೆ ರಕ್ತನೇ ಹೋಗಲ್ಲ.
ಹ್ಞೂ ಹ್ಞೂ
ಹಾರ್ಟ್ ಪಂಪ್ ಮಾಡ್ತಿರುತ್ತೆ, ಲಂಗ್ಸ್ಗೆ ರಕ್ತ ಹೋಗಲ್ಲ, ಯಾಕೆಂದರೆ ಅಲ್ಲಿ ಕ್ಲಾಟ್ ಕೂತಿದೆ.
ಹ್ಞೂ
ಸೊ ಇದನ್ನು ನಾವು ಈ ಕಂಡೀಷನ್ನ ನಾವು ಪಲ್ಮನರಿ ಎಂಬಾಲಿಸಮ್ ಅಂತ ಕರಿತೀವಿ.
ಹ್ಞೂ
ಸೊ ಡಿ ವಿ ಟಿಗೆ ನಾವು ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ಅಂದರೆ, ಅದರದ ಒಂದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಪಲ್ಮನರಿ ಎಂಬಾಲಿಸಮ್ ಆಗಬಹುದು.
ಹ್ಞೂ
ಅಕಸ್ಮಾತ್ ಪಲ್ಮನರಿ ಎಂಬಾಲಿಸಮ್ ಆದರೆ ಡೆತ್ ಆಗಬಹುದು. ಆದ್ದರಿಂದ ನಾವು ಡಿ ವಿ ಟಿನ ಅವಾಯ್ಡ್ ಮಾಡಬೇಕು.
ಓಕೆ
ಸೊ ಯಾರೇ ಆಗಲಿ ಡಿ ವಿ ಟಿನ ಅವಾಯ್ಡ್ ಮಾಡಿದ್ರೆ ಪಲ್ಮನರಿ ಎಂಬಾಲಿಸಮ್ನ ಅವಾಯ್ಡ್ ಮಾಡ್ಬೋದು.
ಓಕೆ ಓಕೆ ಓಕೆ
ಇದನ್ನು ನಾವು ಕಲ್ ಕಲಿಬೇಕು. ಹಾಗಾಗಿ ಡಿ ವಿ ಟಿಗೆ ತುಂಬ ಮಹತ್ವ ಇದೆ.
ಹ್ಞೂ
ಬಹಳಷ್ಟು ಜನ ಆಪ್ರೇಷನ್ಸ್ ಮಾಡಿಸ್ಕೊತಾರೆ, ಬೇರೆ ಮೇಜರ್ ಆಪ್ರೇಷನ್ಸ್ ನಡೆಯುತ್ತೆ.
ಹ್ಞೂ ಹ್ಞೂ
ಆ ಮೇಜರ್ ಆಪ್ರೇಷನ್ ಆದಾಗ ನಮ್ಗೆ ಗೊತ್ತೇ ಇರಲ್ಲ ಒಳಗಡೆ ಡಿ ವಿ ಟಿ ಆಗಿಬಿಟ್ಟಿರುತ್ತೆ, ನಮಗೆ ಗೊತ್ತೇ ಇರಲ್ಲ ಆ ಡಿ ವಿ ಟಿಯಿಂದ ಪಲ್ಮನರಿ ಎಂಬಾಲಿಸಮ್ ಆಗಿಬಿಡುತ್ತೆ. ಹಾಗೆ ಗೊತ್ತೇ ಇರಲ್ಲ ಆ ಪೇಷಂಟ್ನ ನಾವು ಕಳ್ಕೊಳ್ಬೇಕಾಗತ್ತೆ. ಏನೋ ಆಪ್ರೇಷನ್ ಆಯ್ತಪ್ಪ, ಈ ಪೇಷಂಟ್ ಹೋಗ್ಬಿಟ್ರು ಅಂದರೆ ಅದರ ಹಿಂಭಾಗದಲ್ಲಿ ಪಲ್ಮನರಿ ಎಂಬಾಲಿಸಮ್ ಅನ್ನೋ ಒಂದು ಕಾಯಿಲೆನ ನಾವು ಜ್ಞಾಪಕ ಇಟ್ಕೋಬೇಕು, ಗಮನದಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ ಓಕೆ
ಹಾಗಾಗಿ ಯಾವುದೇ ಪೇಷಂಟ್ಗೆ ಡಿ ವಿ ಟಿ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಅದು ಸಾಧ್ಯ ಇದೆ. ಯಾಕೆ ಅಂತಂದರೆ ಡಿ ವಿ ಟಿ ಆಗದೇ ಇರೋದಕ್ಕೆ ಬಹಳಷ್ಟು ಮೆಥಡ್ಸ್ ಇದೆ, ಮೆಡಿಸಿನ್ ಕೂಡ ಇದೆ. ಅದಕ್ಕೆ ನಾವು ಆ್ಯಂಟಿಕೋಗ್ಲೆಂಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ಮೇಜರ್ ಆಪ್ರೇಷನ್ಸ್ನ ನಾವು ಮಾಡುವಾಗ ಹೈ ಸಸ್ಪಿಷನ್ ಇಟ್ಕೊಂಡಿರ್ತೀವಿ ನಾವು ಡಿ ವಿ ಟಿ ಆಗತ್ತೆ ಅಂತ.
ಹ್ಞೂ
ಸೊ ಪ್ರಿವೆಂಟಿವ್ ಆಗಿ ನಾವು ಕೆಲವು ಇಂಜೆಕ್ಷನ್ಸ್ ಕೊಟ್ಬಿಟ್ಟು, ಈ ಆ್ಯಂಟಿಕೋಗ್ಲೆಂಟ್ ಇಂಜೆಕ್ಷನ್ಸ್ ಕೊಟ್ಬಿಟ್ಟು ಆ ಕ್ಲಾಟ್ ಆಗದೇ ಇರೋ ಹಾಗೆ ಬ್ಲಡ್ ಥಿನ್ನಾಗಿರೋ ಥರ ಮಾಡ್ಬೋದು ಒಂದು.
ಓಕೆ
ಇನ್ನೊಂದು ಮೆಕ್ಯಾನಿಕಲ್ ಆಗಿ ಕೂಡ ಮಾಡ್ಬೋದು. ಏನಪ್ಪ ಅಂತಂದರೆ ಕಾಲಿಗೆ ಕಾಲಲ್ಲೇ ಡಿ ವಿ ಟಿ ಆಗೋದು.
ಹ್ಞೂ
ಆದ್ದರಿಂದ ಕಾಲಿಗೆ ನಾವು ಕೆಲವು ಬ್ಲಡ್ ಪ್ರೆಷರ್ ನೋಡ್ತೀವಲ್ಲ, ಆ ರೀತಿಯಾದಂಥ ಕಫ್ ಕಟ್ಬಿಟ್ಟು ಅದಕ್ಕೊಂದು ಮೆಷಿನ್ಗೆ ನಾವು ಕನೆಕ್ಷನ್ ಕೊಟ್ಟಿದ್ರೆ ಅದು ಅವಾಗವಾಗ ಅದು ಹಿಚ್ಕತ್ತೆ.
ಹ್ಞೂ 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 ಹ್ಞೂ
ಸೊ ಅದು ಬ್ಲಡ್ ಫ್ಲೋ ಆಗೋ ಹಂಗೆ ಮಾಡುತ್ತೆ. ಈ ಬ್ಲಡ್ ಫ್ಲೋ ಆಗೋ ಹಂಗೆ ಮಾಡಿದಾಗ ಅಲ್ಲಿ ಕ್ಲಾಟ್ ಆಗೋ ಚಾನ್ಸಸ್ ಕಡಿಮೆ.
ಓಕೆ ಹ್ಞೂ
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅಕಸ್ಮಾತ್ ಡಿ ವಿ ಟಿ ಆಗೇ ಆಗಿದೆ ಅನ್ನೋದನ್ನು ಬೇಕಾದ್ರೆ ಆಪರೇಷನ್ ಆಗಿರೋ ನೆಕ್ಸ್ಟ್ ಡೇ ನಾವಲ್ಲಿ ಸ್ಕ್ಯಾನಿಂಗ್ ಮಾಡಿಬಿಟ್ಟು, ಡಾಪ್ಲರ್ ಸ್ಕ್ಯಾನಿಂಗ್ ಮಾಡಿಬಿಟ್ಟು ನೋಡಿಬಿಟ್ಟು ಕಂಡುಹಿಡ್ಕೋಬೋದು.
ಹ್ಞೂ ಓಕೆ, ಅದು ಡಾಕ್ಟ್ರಿಗೆ ಗೊತ್ತಾಗತ್ತೆ, ನಮಗೆ ಗೊತ್ತಾಗಲ್ಲ.
ಹಾಂ, ಡಾಕ್ಟ್ರಿಗೇನೇ ಸ್ಕ್ಯಾನಿಂಗ್ ಮಾಡಬೇಕು,
ಅಂದರೆ ಹಾಂ, ಬ್ಲಡ್ ಕ್ಲಾಟ್ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬರಲ್ಲ ಅದು.
ಬರಲ್ಲ.
ಹಾಂ
ಡಾಕ್ಟ್ರಿಗೆ ಈ ಥರ ಆಪ್ರೇಷನ್ಸ್ ಮಾಡೋ ಡಾಕ್ಟ್ರಿಗೆ, ಪ್ಯಾರಾಲಿಸಿಸ್ ಟ್ರೀಟ್ಮೆಂಟ್ ಮಾಡೋವಂಥ ಡಾಕ್ಟ್ರಿಗೆ, I C ಯುನಲ್ಲಿ ವೆಂಟಿಲೇಟರ್ ಮೇಲೆ ಇರುವಂಥ ಪೇಷಂಟ್ನ ಟ್ರೀಟ್ ಮಾಡ್ತಾ ಇರೋಂಥ ಡಾಕ್ಟ್ರಿಗೆ ಈ ಡಿ ವಿ ಟಿ ಅನ್ನೋ ಒಂದು ಹೈ ಸಸ್ಪಿಷನ್ ಇರಬೇಕು.
ಹ್ಞೂ ಓಕೆ ಓಕೆ
ಅಂದರೆ ಸಸ್ಪೆಕ್ಟ್ ಮಾಡಬೇಕು, ಆಗೋ ಚಾನ್ಸಸ್ ಇದೆ, ಅಕಸ್ಮಾತ್ ಆಯಿತು ಅಂತಂದರೆ ತಕ್ಷಣವೇ ಟ್ರೀಟ್ ಮಾಡ್ಬೋದು. ಆವಾಗ ನಾವು ಪಲ್ಮನರಿ ಎಂಬಾಲಿಸಮ್ನ ಅವಾಯ್ಡ್ ಮಾಡ್ತೀವಿ.
ಓಕೆ
ಪಲ್ಮನರಿ ಎಂಬಾಲಿಸಮ್ ಅವಾಯ್ಡ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಡೆತ್ತನ್ನ ಅವಾಯ್ಡ್ ಮಾಡ್ಬೋದು. ನನಗೆ ಗೊತ್ತಿರೋ ಹಾಗೆ ಭಾಳಷ್ಟು ಜನ ನಾನು ನೋಡಿದ್ದೀನಿ, ಯಾವುದೋ ಒಂದು ಮೇಜರ್ ಆಪ್ರೇಷನ್ ಮಾಡಿಸ್ಕೊತಾರೆ, ಎಂಟನೇ ದಿನ ಒಂಬತ್ತನೇ ದಿನ ಈ ಕಾಂಪ್ಲಿಕೇಶನ್ ಆಗತ್ತೆ.
ಹ್ಞೂ
ಆವತ್ತು ಎಂಟನೇ ದಿನ ಒಂಬತ್ತನೇ ದಿನ ಆಗೋಷ್ಟೊತ್ತಿಗೆ ಅವ್ರಿಗೆ ಸಡನ್ನಾಗಿ ತೀರ್ಕೊಂಬಿಟ್ರು. ಅಂಥವರೆಲ್ಲರಿಗೂ ಕಾರಣ ಪಲ್ಮನರಿ ಎಂಬಾಲಿಸಮ್.
ಹ್ಞೂ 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 ಹ್ಞೂ
ಆ ಕ್ಲಾಟ್ ಹೋಗಿ ಅಲ್ಲಿ ಸಿಕ್ಕಾಕೊಂಡಿರುತ್ತೆ. ಸೊ ಅದನ್ನು ಕಂಡುಹಿಡ್ದಿರಲ್ಲ. ಸೊ ಹಾಗಾಗಿ ಹೈ ಸಸ್ಪಿಷನ್ ಇರಬೇಕು.
ಓಕೆ ಹ್ಞೂ
ಕೆಲವರಿಗೆ ನಾವು ಡೌಟ್ ಬಂದವರೆಲ್ಲರಿಗೂ ಡಾಪ್ಲರ್ ಮಾಡಬೇಕು.
ಆ ಡೀಪ್ ವೇನ್ ಥ್ರಾಂಬೋಸಿಸ್ ಇದೆಯಾ? ಇದೆ ಅಂದರೆ ಅದಕ್ಕೆ ಬೇರೆ ಥರ ಟ್ರೀಟ್ಮೆಂಟ್ ಇದೆ, ಆ್ಯಂಟಿಕೋಗ್ಯುಲೇಷನ್ ಕೊಡ್ತೀವಿ, ಇಂಜೆಕ್ಷನ್ಸು, ಅದರಿಂದ ಕರ್ಗತ್ತದು.
ಕರಗತ್ತೆ. ಹ್ಞೂ
ಆ ಕರಗಿಸೋದ್ರಿಂದ ಏನಾಗುತ್ತೆ, ಮತ್ತು ಫರ್ದರ್ ಈ ರೀತಿಯಾಗಿ ಒಂದು ಬ್ಲಡ್ ಕ್ಲಾಟ್ ಆಗಿರುವಂಥ ಪೀಸ್ ಇಲ್ಲಿ ಎದೆ ತನಕ ಬರೋದನ್ನು ಅವಾಯ್ಡ್ ಮಾಡಬೇಕು.
ಓಕೆ ಓಕೆ ಸೊ ಇವಾಗ ಸಾಮಾನ್ಯವಾಗಿ ಆಪ್ರೇಷನ್ ಆಗಿ ನೆಕ್ಸ್ಟ್ ಡೇ ಏನೋ ಸ್ಕ್ಯಾನಿಂಗ್ ಅಂದ ತಕ್ಷಣ ಏನೋ ಡಾಕ್ಟ್ರು ದುಡ್ಡು ಹೊಡಿಯೋಕೆ ಮಾಡ್ತಾರೆ, ಬೇಡ ಸ್ಕ್ಯಾನಿಂಗ್ ಎಲ್ಲ ಏನಕ್ಕೆ ಮತ್ತೆ ಅಂಥೇಳಿ ನಾವು ಇನ್ನು ಅವಾಯ್ಡ್ ಮಾಡೋ ಹಾಗಿಲ್ಲ.
ಹ್ಞೂ.
ಅದಕ್ಕೂ ಒಂದು ರೀಸನ್ ಇರುತ್ತೆ. ಬಟ್ ಯಾವುದಕ್ಕಾಗಿ ಸ್ಕ್ಯಾನಿಂಗು ಅನ್ನೋದನ್ನು ತಿಳ್ಕೊಂಡು ನೀವು ಮಾಡಿಸ್ಕೊಳ್ಳೋದ್ರಲ್ಲಿ ಯಾವುದೇ ಅಪಾಯ ಇಲ್ಲ ಅನ್ನೋದು ನನಗೆ ಅನಿಸತ್ತೆ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ಕಾರ.